ಈ ಸಲ ನೀವಿದ್ದೀರಾ ನೀವಿದ್ದೀರಾ ಅಂತ ಕೇಳ್ತಾ ಇದ್ದವರು ಈಗ ನೆಕ್ಸ್ಟ್ ಏನು ನೆಕ್ಸ್ಟ್ ಏನು ಅಂತ ಕತೆ ಹೇಳ ಒಂದು ಒಂದು ಕಾಗೆ ಇತ್ತು ಅದೇ ಆ ಕಾಗೆಗೆ ಹಸುವಾಗಿದ್ದಾಗ ಒಡೆ ಮಾಡ್ತಾರ ಅಜ್ಜಿ ಹತ್ರ ಹೋಗಿ ಅಜ್ಜಿ ಅಜ್ಜಿ ನಾನು ಒಡೆ ಕೇಳ್ತೀನಿ ಅಜ್ಜಿ ಪ್ರೀತಿಯಿಂದ ಒಂದು ಒಡೆ ಕೊಡ್ತೇವೆ ಕಾಗೆ ಆ ಒಡೆನ ತಗೊಂಡು ಹಾರ್ಕೊಂಡು ಹೋಗಿ ಮರದ ಮೇಲೆ ಕೂತು ಇನ್ನೇನ್ ತಿನ್ಬೇಕು ಒಬ್ಬ ನೆಂಟ್ರಿ ಕಾಗೆ ಬಾಯ್ದಿರೋ ಒಡೆನ ಕಿತ್ಕೊಳಕ್ಕೆ ಸ್ಕೆಚ್ ಹಾಕಿದ ನರಿ ಕಾಕ ಕಾಕ ನಿಮ್ ಕೋಗಿಲೆ ತರ ಹಾಡು ಹಾಡಿದ್ಯಾ ನನಗೋಸ್ಕರ ಒಂದು ಹಾಡು ಹಾಡು ಅಂತ ಹೇಳ್ತೀನಿ ನಿಮ್ಗೆಲ್ಲ ಗೊತ್ತಿರೋ ಹಾಗೆ ಪಾಪ ಕಾಗೆ ನರಿ ಮಾತು ಕೇಳಕ್ಕೂ ಹಾಡಕ್ಕು ಮಾಡಕ್ಕೂ ಒಡೆ ಕಾಗೆ ಬಾಯಿಂದ ಕೇಳಕ್ ಬೀಳಕ್ಕೂ ಏನು ಒಡೆ ನರಿ ಬಾಯಿಗೆ ಸೇರ್ಬೇಕು ಅನ್ನೋವಾಗ ಇವಾಗ ಕ್ಲೈಮ್ಯಾಕ್ಸ್ ಗೊತ್ತಿದೆ ಅಂತ ಅನ್ಕೊಂಡ್ರೆ ಈ ಸಲ ಬಿಗ್ ಬಾಸ್ ಹಾಗೇನೆ ನಾವು ಹನ್ನೊಂದು ಸೀಸನ್ ನೋಡಿದೀವಿ ನಮಗೆ ಬಿಗ್ ಬಾಸ್ ಬಗ್ಗೆ ಎಲ್ಲಾ ಗೊತ್ತು ಅನ್ನೋರ್ಗೆ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಸೆಪ್ಟೆಂಬರ್ ಇಪ್ಪತ್ತೆಂಟು ಸಂಜೆ ಆರು ಗಂಟೆಗೆ